ಬಂಧುಗಳೇ ನಮಸ್ಕಾರ. ದಾರಿದೀಪ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಹೇಳ ಹೊರಟ ವಿಷಯ ಬುದ್ಧಿವಂತರು ಎಂದೂ ಸೋಲೋದಿಲ್ಲ ಅನ್ನೋ ವಿಷಯದ ಬಗ್ಗೆ. ಅಲ್ಪಸಂಖ್ಯಾತ ಬ್ರಾಹ್ಮಣರ ವಿರುದ್ಧದ ಮೌನ ಯುದ್ಧ. ಇದು ಒಂದು ಪ್ರಶ್ನೆಯೊಂದಿಗೆ ಆರಂಭವಾಗುತ್ತದೆ. ಈ ದೇಶದಲ್ಲಿ ಅಲ್ಪಸಂಖ್ಯಾತರಾಗಿರುವ ಒಂದು ಸಮುದಾಯ ಸರ್ಕಾರದ ಯಾವುದೇ ಮೀಸಲಾತಿ ಇಲ್ಲದೆ, ಯಾವುದೇ ವಿಶೇಷ ಸೌಲಭ್ಯವಿಲ್ಲದೆ ಇಂದಿಗೂ ಉನ್ನತ ಸ್ಥಾನ ತಲುಪುತ್ತಿದೆ. ಆದರೆ ಅದೇ ಸಮುದಾಯವೇ ಇಂದು ನಿರಂತರ ಹೀಯಾಳಿಕೆಯ ಗುರಿಯಾಗುತ್ತಿದೆ. ಯಾಕೆ? ಈ ಡಾಕ್ಯುಮೆಂಟರಿ ಒಂದು ಸಮುದಾಯವನ್ನು ಹೊಗಳಲು ಅಲ್ಲ, ಸತ್ಯವನ್ನು ಪ್ರಶ್ನಿಸಲು. ಬ್ರಾಹ್ಮಣರು ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು, ಆದರೂ ಸಾರ್ವಜನಿಕ ಚರ್ಚೆಯಲ್ಲಿ ಅವರು ಬಹುಸಂಖ್ಯಾತ ಶೋಷಕರಂತೆ ಚಿತ್ರಿಸಲಾಗುತ್ತದೆ. ಪ್ರಶ್ನೆ: ಅಲ್ಪಸಂಖ್ಯಾತ ಸಮುದಾಯ ಹೇಗೆ ಶಾಶ್ವತ ಶೋಷಕವಾಗಬಹುದು? ಸರ್ಕಾರದ ದಾಖಲೆಗಳನ್ನು ನೋಡಿ. ಶಿಕ್ಷಣ ಮೀಸಲಾತಿ ಇಲ್ಲ, ಉದ್ಯೋಗ ಮೀಸಲಾತಿ ಇಲ್ಲ, ವಿಶೇಷ ಆರ್ಥಿಕ ಯೋಜನೆಗಳು ಇಲ್ಲ. ಆದರೂ ಈ ಸಮುದಾಯ ತನ್ನ ಬುದ್ಧಿಶಕ್ತಿಯಿಂದಲೇ ಸ್ಪರ್ಧೆಯಲ್ಲಿ ಉಳಿದುಕೊಂಡಿದೆ. ಇದು ಅಪರಾಧವೇ? ಇವರ ಜ್ಞಾನ ಪರಂಪರೆ ಅಪರಾಧವೇ? ಈ ದೇಶಕ್ಕೆ ಜ್ಞಾನ ಕೊಟ್ಟ ಪರಂಪರೆ ಇವತ್ತಿಗೆ ಆರೋಪದ ಪೀಠದಲ್ಲಿದೆ. ಗಣಿತ, ಖಗೋಳಶಾಸ್ತ್ರ, ವೈದ್ಯಕೀಯ, ತತ್ವಶಾಸ್ತ್ರ, ಭಾಷಾ ವ್ಯಾಕರಣ ಇವೆಲ್ಲ ಯಾರಿಂದ ಬಂದವು? ಶೂನ್ಯ ಕೊಟ್ಟವರು ಯಾರು? ಕಾಲಗಣನೆ ಮಾಡಿದವರು ಯಾರು? ಈ ಪ್ರಶ್ನೆ ಕೇಳಿದರೆ ಇಂದಿನ ರಾಜಕೀಯಕ್ಕೆ ಅಸಹನೆ, ದ್ವೇಷ, ಸ್ವಾರ್ಥ, ಅಧಿಕಾರಕ್ಕೆ ಇವರನ್ನು ಬಳಸಿಕೊಳ್ಳುವ ಕುತಂತ್ರ. ಏಕೆಂದರೆ ಜ್ಞಾನ ನೆನಪಿಸಿದರೆ ದ್ವೇಷ ರಾಜಕೀಯ ಕುಸಿದುಬಿಡುತ್ತದೆ. ಇನ್ನು ಬಸವತ್ವದ ಹೆಸರಿನಲ್ಲಿ ನಡೆಯುವ ದ್ವೇಷ ಕೂಡ ಸ್ವಾರ್ಥವೇ ಆಗಿದೆ. ಇಲ್ಲಿ ಒಂದು ದೊಡ್ಡ ವಂಚನೆ ನಡೆಯುತ್ತಿದೆ. ಬಸವಣ್ಣರ ಹೆಸರು ಬಳಸಿ ಬ್ರಾಹ್ಮಣರ ವಿರುದ್ಧ ನಿರಂತರ ವಿಷ ಉಗುಳಲಾಗುತ್ತಿದೆ. ಆದರೆ ಈ ಅವಿವೇಕಿಗಳಿಗೆ ಬಸವಣ್ಣನ ರಕ್ತ ಬ್ರಾಹ್ಮಣರದೇ ಆಗಿದೆ ಅನ್ನೋದು ಅರಿವಿರಲಿ. ಅದಕ್ಕೆ ಬಸವಣ್ಣ ಇಷ್ಟು ಬುದ್ಧಿವಂತ ಅಂತ ಅನೇಕ ಮೇಧಾವಿಗಳು ಒಪ್ಪುತ್ತಾರೆ. ಬ್ರಾಹ್ಮಣರನ್ನು ವಿರೋಧಿಸುವ ನಾಲಾಯಕ್ ಕಪಟಿ ಕಾವಿದಾರಿಗಳಿಗೆ ಬ್ರಾಹ್ಮಣನೇ ಗುರು. ಅದೇ ಬ್ರಾಹ್ಮಣ ಬರೆದ ವಚನವೇ ಇವರ ಧರ್ಮಗ್ರಂಥ. ಹೇಗಿದೆ ನೋಡಿ ಇವರ ಬುದ್ಧಿಮಟ್ಟ. ಬುದ್ಧಿವಂತ ಸಮಾಜ ಇವರ ನಾಟಕವನ್ನು ಇನ್ನಾದರೂ ಆರಿತುಕೊಳ್ಳಿ. ಇವರು ಸಮಾಜ ಸುಧಾರರಲ್ಲ, ಬಸವಣ್ಣನ ಹೆಸರಿನಲ್ಲಿ ಭಂಡ ಜೀವನ ನಡೆಸಲು ಆಯ್ದುಕೊಂಡ ಮಾರ್ಗ ಮತ್ತೇನಲ್ಲ. ಇವರು ದಂಡಪಿಂಡಗಳು, ನಗರ ನಕ್ಸಲರು ಅನ್ನೋದನ್ನ ಮರೆಯಬೇಡಿ. ಇವರದ್ದು ಧರ್ಮ ಒಡೆದು ಮೋಜು ನೋಡುವ ರಾಜಕೀಯ ಗುಲಾಮರು. ಈ ಹಿಂದೆ ಇವರು ಸಮಾಜಕ್ಕೆ ಒಳಿತನ್ನು ಮಾಡುವವರು ಅನ್ನುವ ಭಾವನೆಯಿಂದ ಇವರಿಗೆ, ಇವರ ಕಾವಿಗೆ ಗೌರವ ಈ ಸಮಾಜ ಕೊಟ್ಟಿತ್ತು. ಈಗ ಸಮಾಜ ಎಚ್ಚೆತ್ತುಕೊಂಡಿದೆ. ಅದಕ್ಕೆ ಅವರದೇ ಆದ ಅನೇಕ ಸ್ವಾಮಿಗಳು ಇಂದು ಇವರ ವಿರುದ್ಧ ಹೋರಾಟ ಮಾಡುವುದನ್ನ ನೀವಿಂದು ಕಾಣುತ್ತಿದ್ದೀರಿ. ಇವರ ನಿಜ ಬಣ್ಣ ಬಯಲಿಗೆ ಬರ್ತಿದೆ ಅನ್ನೋ ಕಾರಣಕ್ಕೆ ವಿರೋಧ ಮಾಡುವವರ ವಿರುದ್ಧ ಬೀದಿಗೆ ಬಂದು ಅವರನ್ನೇ ತಪ್ಪಿತಸ್ಥರು ಅಂತ ಬಿಂಬಿಸಲು ಹೊರಟಿದ್ದಾರೆ. ಸತ್ಯ ಸತ್ಯವೇ ಅಲ್ಲವೇ?
ಬಸವಣ್ಣರು ಏನು ಹೇಳಿದರು? ಕಾಯಕವೇ ಕೈಲಾಸ. ಅವರು ಸಮಾನತೆಯ ಮಾತು ಹೇಳಿದರು. ಆದರೆ ಈ ಕಪಟ ಕಾವಿದಾರಿಗಳು ಲಿಂಗಾಯತ, ವೀರಶೈವ ಹೀಗೆ ಅನೇಕ ಜಾತಿ ಜಾತಿಗಳ ಮಧ್ಯೆ ದ್ವೇಷ ಹಿಟ್ಟಿಸುವ ಕಾಯಕ ಇವರಂದು. ದ್ವೇಷದ ರಾಜಕೀಯವಲ್ಲ. ಇಂದು ಅವರ ಹೆಸರಿನಲ್ಲಿ ಒಂದು ಸಮುದಾಯವನ್ನು ಸಾರ್ವಜನಿಕವಾಗಿ ಅಪಮಾನಿಸುವುದು ಬಸವತತ್ವಕ್ಕೆ ದ್ರೋಹವಲ್ಲವೇ? ಕೆಲವರು ತಪ್ಪು ಮಾಡಿರಬಹುದು, ಆದರೆ ಒಬ್ಬನ ತಪ್ಪಿಗೆ ಪೂರ್ಣ ಸಮುದಾಯವನ್ನು ದೋಷಾರೋಪಣೆ ಮಾಡುವುದು ನ್ಯಾಯವೇ? ಹಾಗಾದರೆ ಬಸವಣ್ಣ ತಪ್ಪು ಮಾಡಿಲ್ಲವೇ? ಗಾಂಧಿ ತಪ್ಪು ಮಾಡಿಲ್ಲವೇ? ಈಗಲೂ ನಿಮ್ಮವರು ಕೆಲವರು ಜೈಲುವಾಸ ಅನುಭವಿಸಿಲ್ಲವೇ? ತಮ್ಮದೇ ಬಂಧುಬಳಗವನ್ನು ಪಟ್ಟಕ್ಕೆ ಏರಿಸಿಲ್ಲವೇ? ತಮ್ಮವರನ್ನೇ ಅಧಿಕಾರ ಮಾಡಲು ಇಟ್ಟಿಲ್ಲವೇ? ಹಾಗಾದರೆ ಪ್ರತಿಯೊಂದು ಸಮುದಾಯದಲ್ಲೂ ತಪ್ಪು ಮಾಡಿದವರು ಇದ್ದಾರೆ. ಅದರರ್ಥ ಎಲ್ಲಾ ಸಮುದಾಯಗಳೂ ಅಪರಾಧಿಗಳೇ? ಇಲ್ಲ. ಆದರೆ ಬ್ರಾಹ್ಮಣರ ವಿಚಾರದಲ್ಲಿ ಮಾತ್ರ ಈ ಲಾಜಿಕ್ ಬಳಸುವುದಿಲ್ಲ. ಇದು ನ್ಯಾಯವಲ್ಲ, ಇದು ಆಯ್ಕೆ ಮಾಡಿದ ದ್ವೇಷ. ಜ್ಞಾನಿಗಳನ್ನು ಹೀಯಾಳಿಸಿದ ಸಮಾಜ ಎಂದಿಗೂ ಮುಂದುವರೆದಿಲ್ಲ. ಇತಿಹಾಸ ಸಾಕ್ಷಿ. ಇಂದು ನಾವು ಏನು ಮಾಡುತ್ತಿದ್ದೇವೆ? ಸಂವಾದವಲ್ಲ, ನಿಂದನೆ. ಚಿಂತನೆಯಲ್ಲ, ಚೀರು. ಪರಿಹಾರವಲ್ಲ, ಆರೋಪ. ಇದರ ಫಲವೇನು? ಸಾಮಾಜಿಕ ವಿಭಜನೆ, ಬೌದ್ಧಿಕ ದಾರಿದ್ರ್ಯ. ಈ ದ್ವೇಷದ ನಡುವೆ ಒಂದು ಸಮುದಾಯ ಮೌನವಾಗಿದೆ. ಹೋರಾಟವಿಲ್ಲ, ರಸ್ತೆಗಿಳಿಯುವ ರಾಜಕೀಯವಿಲ್ಲ. ಇದನ್ನೇ ದೌರ್ಬಲ್ಯ ಎಂದು ತಪ್ಪಾಗಿ ಅರ್ಥಮಾಡಿಕೊಳ್ಳಲಾಗುತ್ತಿದೆ. ಆದರೆ ಮೌನ ಎಂದರೆ ಭಯವಲ್ಲ, ಮೌನ ಎಂದರೆ ಸಂಸ್ಕಾರ. ಈ ಡಾಕ್ಯುಮೆಂಟರಿ ಯಾರನ್ನೂ ದೇವರನ್ನಾಗಿಸುವುದಿಲ್ಲ. ಬ್ರಾಹ್ಮಣರು ದೇವರಲ್ಲ, ಅವರು ಮಾನವರು. ಆದರೆ ಜ್ಞಾನಕ್ಕೆ ದಂಡನೆ ನೀಡುವ ಈ ಸಮಾಜ ನಾಳೆ ಏನಾಗುತ್ತದೆ? ದ್ವೇಷದಿಂದ ಸಮಾಜ ಸುಧಾರಣೆ ಆಗುವುದಿಲ್ಲ, ಹೀಯಾಳಿಕೆಯಿಂದ ಸಮಾನತೆ ಬರುವುದಿಲ್ಲ. ಸತ್ಯವನ್ನು ಒಪ್ಪಿಕೊಳ್ಳಿ. ಬ್ರಾಹ್ಮಣರಿಂದ ಸಮಾಜಕ್ಕೆ ಒಳ್ಳೆಯದಾಗಿದೆ. ಅದನ್ನು ನಿರಾಕರಿಸುವುದು ಇತಿಹಾಸವನ್ನೇ ಸುಳ್ಳು ಮಾಡುವುದು. ಸಮುದಾಯಗಳನ್ನು ವಿಭಜಿಸಬೇಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ಸ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ಸ್ ಆಗಿ, ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಧನ್ಯವಾದಗಳು.